Koppala ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ತಳಕೇರಿ ಗ್ರಾಮದ ಶಂಕರಪ್ಪ ಕಂಬಾರ್ ಮತ್ತು ಅದೇ ಪಕ್ಕದ ಊರಿನ ಹಿರೇವಂಕಲಕುಂಟಿ ಗ್ರಾಮದ ನಿವಾಸಿಯಾದ ರಾಮಣ್ಣ ಬಡಿಗೇರ್ ಇವರು ಹಲವಾರು ವರ್ಷಗಳಿಂದ ಮಾಟ ಮಂತ್ರಗಳನ್ನು ಮಾಡಿಕೊಂಡು ಬಂದಿದ್ದು, ಇವರ ಹತ್ತಿರ ಹಲವಾರು ಮತ್ತು ಎಲ್ಲ ತರಹದ ಮಾಟ ಮಂತ್ರದ ಪುಸ್ತಕಗಳನ್ನು ಇಟ್ಟುಕೊಂಡು ಜನಗಳ ಜೀವನದ ಜೊತೆ ಆಟ ಆಡುತ್ತಿದ್ದಾರೆ. ಮತ್ತು ತಮ್ಮ ಹತ್ತಿರ ಬಂದಂಥ ಜನಗಳಿಗೆ 5,000, 10,000, 13,000 ಮತ್ತು ಇನ್ನೂ ಹೆಚ್ಚಿನ ಹಣವನ್ನು ಕೇಳಿ ಜನಗಳಿಗೆ, ಅವರಿಗೆ ಬೇಡವಾದ ವ್ಯಕ್ತಿಗಳಿಗೆ ಮಾಟ ಮಂತ್ರದಿಂದ ಮನುಷ್ಯರನ್ನು ನರಳಾಡುವಂತೆ ಮಾಡುವುದು ಮತ್ತು ಮನೆಗಳಲ್ಲಿ ನೆಮ್ಮದಿ ಇಲ್ಲದ ಹಾಗೆ ಮಾಡುವುದು, ಇನ್ನೂ ಹಲವಾರು ವಿದ್ಯೆಗಳನ್ನು ಕಲಿತು ಇಂತಹ ಕೆಟ್ಟ ಕೆಲಸಗಳನ್ನು ಮಾಡುತ್ತಿದ್ದಾರೆ. ಅದಲ್ಲದೆ ಹಣವನ್ನು ಕೊಟ್ಟರೆ ಮನುಷ್ಯರ ಜೀವನವನ್ನೇ ತೆಗೆಯುವಷ್ಟು ಕ್ರೂರಿ ವ್ಯಕ್ತಿಯಾಗಿದ್ದಾನೆ. ತಾವು ಮಾಡುವಂಥ ಕೆಟ್ಟ ಕೆಲಸಗಳು ತಮ್ಮ ಊರಿನ ಜನಗಳಿಗೆ ಗೊತ್ತಾಗಬಾರದೆಂದು ತಮ್ಮ ತಮ್ಮ ಮನೆಯಲ್ಲಿ ಇಂಥ ಕೆಲಸಗಳನ್ನು ಮಾಡುತ್ತಾ ಬಂದಿದ್ದಾರೆ. ದುಡ್ಡಿಗೋಸ್ಕರ ಮನುಷ್ಯರ ಜೀವನದ ಜೊತೆ ಆಟ ಆಡುವಂತಹ ಇಂಥ ವ್ಯಕ್ತಿಗಳ ಮೇಲೆ ಇದಕ್ಕೆ ಸಂಬಂಧಪಟ್ಟ ಪೊಲೀಸ್ ಅಧಿಕಾರಿಗಳು ಆದಷ್ಟು ಬೇಗ ಇವರ ಮೇಲೆ ಕಾನೂನು ಕ್ರಮ ಜರುಗಿಸಬೇಕಾಗಿದೆ. ವರದಿ ಬಸವರಾಜ್ ನಾಯಕ್.
ದುರ್ಗೇಶ,
ಹಾಂ,
ದುರ್ಗೇಶ, ನಿಂದು ಸಮಸ್ಯೆ ಭಾಳ ಐತಲ್ಲೋ.
ಹ್ಞೂನಪ್ಪ, ಭಾಳ ಸಣ್ಣದಲ್ಲ ಅದು.
ಸಮಸ್ಯೆ ಪೂರ್ತಿ ಎದ್ರ ಬದ್ರ ಐತಿ.
ಹಾಂ, ನೆಮ್ಮದಿ ಇಲ್ದಂಗೆ ಆಯ್ತು ಬಿಡು ಜೀವನ.
ನಿಮ್ಮ ತಾಯಿ ಹೆಸರು ಏನು?
ಅನುಭವ.
ಕುಂತ್ರೆ ನೆಮ್ಮದಿ ಇಲ್ಲ, ನಿಂತರು ನೆಮ್ಮದಿ ಇಲ್ಲ ನಿನ್ಗ.
ಹಾಂ,
ಎಲ್ಲ ಭಾಳ ಎದ್ರ ಬದ್ರನ ಇದೆ. ಇದು ಯಾಕಾತಪ್ಪ? ಇದು ಯಾಕಾಯ್ತು?
ಒಂದು ಜಗಳ ಆತು ಅದ ನನಗೆ ಲೆಕ್ಕನೇ ಇರೋಲ್ಲ ಅದು.
ಇದು ಯಾಕಾಯ್ತು? ಜಗಳ ಆಗಿದ್ದೇನ್ ಕಾರಣಕ್ಕೆ? ಗುದ್ದಾಡಿದ್ದೇನ್ ಕಾರಣ?
ಸುಮ್ಮನೆ ಸುಮ್ಮನೆ ಸುಮ್ಮನೆ
ಅದು ಸುಮ್ಮನೆ ಯಾಕಾತು? ಸುಮ್ಮನೆ ಆಗಿಲ್ಲ, ಸುಮ್ಮನೆ ಆಗಿಲ್ಲ, ಹಿನ್ನೆಲೆ ಐತಲ್ಲ.
ಏನು ನಾ ಸಮಸ್ಯೆನೇ ಇಲ್ಲ ನಮ್ದೇನು ಅವಾಗ.
ನಿನ್ನ ಸಮಸ್ಯೆ ಇಲ್ಲ ಐತಿ. ಒಟ್ನಲ್ಲಿ ನಿನ್ನ ಮುಗ್ಲು ಮಾಡ್ಬೇಕನ್ನೋದು ಅನ್ನ ದೇವರು ದಯದಿಂದ ಉಳ್ಕೊಂಡಿದ್ದೆ.
ಹಾಂ, ಅಡ್ಮಿಟ್ ಆಗಿದ್ನಿ ಜಿಲ್ಲಾಸ್ಪತ್ರೆಗೆ.
ಈಗ ಹಂಗೈತಿ ಅದು ದುರ್ಗೇಶ. ನಿಂದ ಇಂತಲ್ ಮನುಷ್ಯ ಅಲ್ಲ ನೀನು. ಏನೋ ನಿಮ್ ತಂದೆ ತಾಯಿ ಹಿರಿಯರ್ ಪುಣ್ಯ ಅದು. ನೋಡಪ್ಪ, ಅದನ್ನೆಲ್ಲ ಸರಿ ಮಾಡ್ಕೋಬೇಕು. ಅಂದ್ರೆ ನಿಂದು ಸ್ವಲ್ಪ ಮನೆಗೆ ಅಲ್ಲಿ ಬರ್ಬೇಕು. ನಾನು ಬಂದ್ರಪ್ಪ ಅಂದ್ರೆ ಮನೆ ವಿಚಾರದಾಗ ಏನಾಗೈತೆ ಅದು ಗೊತ್ತಾಗ್ತೈತಿ. ಅಲ್ಲಿ ಬಂದ್ರೆ ಗೊತ್ತಾಗ್ತೈತಿ. ಈಗ ನಿಂದು ಸ್ವಲ್ಪ ಸರಿ ಮಾಡ್ಬೋದು ನಾನು. ಮತ್ತೆ ಅಲ್ಲಿದೆಲ್ಲ ಹೋಯ್ತಿ. ಒಂದ್ ದಿವಸ ಬೇಕಾರೆ ನಿಮ್ಮ ಊರಾಗ ಬಾ ಅಂದ್ರೆ ಬರ್ತೀನಿ, ನಿಮ್ಮ ಮನೆಗೆ ಬರ್ತೀನಿ. ಬಂದಾದ್ಮೇಲೆ ಅದೇನೈತಲ್ಲ ಜನರದ್ದು ಬೇಕಾದ್ರೆ ಏನದಲ್ಲ ಒಟ್ಟುದು ಏನ್ ಸರಿ ಮಾಡ್ಬೇಕು ಮಾಡಿಕೊಡ್ತೀನಿ. ಆದ್ರೆ ನಿನ್ನ ಮನೆ ಸಮಸ್ಯೆದಾಗ ಮನೆ ಮಾಡಿಲ್ಲ,
ಹ್ಞೂ,
ನಿನ್ನ ಮನೆಗೆ ಸಮಸ್ಯೆ ಆಗೈತಿ, ಅಲ್ಲೇ ಎಡವಟ್ಟಾಗೈತಿ.
ಇಲ್ಲ ಒಟ್ಟ ಸಣ್ಣದಲ್ಲ. ಮೊನ್ನೆ FIR ಮಾಡ್ತೀನಿ ನಾನು. ಸಾಕ್ಷಿ ಹೇಳಕ್ ಬರೋರು ಕೂಡ ಬರ್ಲಾರ್ದಂಗೆ ಆಗೈತಿ.
ಹ್ಞೂ, ನಿನ್ನ ಮನ್ಯಾಗ ಮತ್ತೆ ಎಡವಟ್ಟಾದ ನಿನ್ಗೆ ಯಾವ್ದು ಯಾವ ಮನೆಯಿಂದ ಹೊರಗೆ ಹೋದ್ರೆ ನಿನ್ನ ಕೆಲಸ ಆಗ್ಬೇಕು. ನಿಂದು ಮನೆಯಿಂದ ಹೊರಗೆ ಬಂದ್ರೆ ನಿನ್ ಕೆಲಸ ಯಾವ್ದಾಗ್ಲಿಲ್ಲ ಅಂದ್ರಪ್ಪ ಅಂದ್ರೆ ಅಲ್ಲಿ ವಿಷಯ ಏನೈತಿ? ಏನಪ್ಪ ನಿನ್ನ ಹೆಸರ?
ಬಸವರಾಜ್ ತಾತ.
ಬಸವರಾಜ.
ಹಾಂ ತಾತ.
ಈಗ ಆಯ್ತ, ಮನೆಯಿಂದ ಹೊರಗೆ ಬಂದ್ರ ಈ ಬಸವರಾಜ ಬಾ ಅಂತ ಕರೆದ್ಬಿಟ್ಲೆ ಬರ್ಬೇಕು.
ಹಾಂ ತಾತ. ಹೌದು ತಾತ.
ಮತ್ ಮನೆ ಬಿಟ್ಟು ಹೊರಗೆ ಬಂದ್ಮೇಲೆ ಬಸವರಾಜ ಮಾತು ಕೇಳಲ್ಲ ಅಂದ್ರೆ ಅಲ್ಲಿ ಸಮಸ್ಯೆ ಏನಿದೆ ಮನೆ ಒಳಗಡೆ ಇರ್ತಂತ ಲೆಕ್ಕ?
ಹ್ಞೂ ತಾತ.
ಏನಿಲ್ಲ, ಈಗ ಪೊಲೀಸ್ ಈಗ ಫೋನ್ ಹಚ್ಚಕತ್ತಾರ. ಸ್ವಲ್ಪ ಈಗ ಬರಂಗ ಒಂದು ಯಾವಾಗಾರ ಒಂದು ಏನಾರ ಆಗಲಕ್ಕ ನಾವು ಇದು ಮಾಡ್ತೀವಿ. ಅದು ಒಂದು ಸ್ವಲ್ಪ ಅನುಗ್ರಹ ಮಾಡಿದ್ರೆ ನಾವು
ಏನ್ ತಾತ, ಇವ್ರಿಗೊಂದು ಮೂವರು ಸ್ವಲ್ಪ ಭಾಳ ಇದು ಮಾಡಾಕತ್ಬಿಟ್ರ.
ಭಾಳ ಇದು ಮಾಡಕತ್ತಾರ ಅವರು.
ಅದು ವಿಚಿತ್ರವಾಗಿ ಐತೆ ಅಂತಂದ್ರ ಅದು ಮೂವರಂತ ನೀನಂತಿರ್ಬೋದು, ಮೂವರಕ್ಕೆ 10 ಮಂದಿ ಅಲ್ಲಿ ಜೊತೆ ಇರ್ತಾರ.
ಹಾಂ ತಾತ. ಹಾಂ ತಾತ. ಹಾಂ ತಾತ.
ಯಾರು ಈತನ ಸರ್ಸಿಲ್ಲ. ಈಗ ಈತನ್ ಏನು ನಡೆಯಂಗಿಲ್ಲ.
ಹಾಂ ತಾತ. ಹಾಂ.
ಈತ ಏನು ಹೋಗಿ ಮಾತಾಡಿದ್ರು ದಯದಪ್ಪ ಅಂದ್ರೂ ಈತನ ಮಾತು ಕೇಳೋರಿಲ್ಲ.
ಹಾಂ ತಾತ.
ಈತಂದ ಏನೇ ಇದ್ರೂ ಸಮಸ್ಯೆ ಹೆಂಗೈತಿ ಅಂದ್ರ ಒಂಥರ ಅಡಿಕ್ಯಾಗ ಅಡಿಕೊತ್ತಾಗ ಅಡಿಗೆ ಸಿಕ್ಕಂದಂಗ ಆಗೈತಿ.
ಹಾಂ ತಾತ. ಹಾಂ ತಾತ.
ಈಗ ಈ ನಿನ್ನ ಪರ ಯಾರೂ ಇಲ್ಲ ನಿಮೇಶ, ಹಂಗೈತೆ ಅಲ್ಲಿ.
ಬರವ ಅದೇನು
ಆ ಪರಿಸ್ಥಿತಿಯಲ್ಲಿ ನೀನಾಗಿ ಈಗ ನೀನು ಯಾವ ಪೊಲೀಸರ ಹತ್ರಕ್ಕೆ ಹೋದ್ರು ನೀನ ಈಗ ನನ್ನಿಂದ ಯಾರಿಲ್ಲ, ಯಾರೆಲ್ಲ ಸಾಕ್ಷಿ ಇಲ್ಲ ಅಂದ್ರಪ್ಪ ಅಂದ್ರೆ ನಾವು ಏನು ಮಾಡಕ್ಕಾಗಿಲ್ಲಪ್ಪ, ನಿಂದ ತಪ್ಪೈತಿ.
ಹಂಗಾಗೈತಿ. ಅಲ್ಲ ಬಿಡಪ್ಪ, ಒಬ್ಬ ಜೀವನ ಸಾಕು ಅನ್ನೋ ಲೆಕ್ಕಕ್ಕೆ ಆಗ್ಬಿಡತ್ತೆ.
ಯಾರೋ ಇದು ಮಾಡತ್ತಾರ ಅಂದಲ್ಲ, ನಿನಗೆ ಯಾರು ಇದು ಮಾಡಕತ್ತಾರ ಅಂದ?
ಹಾಂ, ಅವರ ಮತ್ತೆ ಕೇಸ.
ಐತಂದಲ್ಲ, ಯಾರು ಕೇಸ್ ಆಗೈತಲ್ಲ, ಯಾರು ಯಾರು ಹೆಸರು?
ಹಾಂ ಹ್ಞೂ
ಯಾವುದು ಮೋಡ ಅದಾರ ಬಿಡು ಅವರು.
ನಿಮೇಶ. ಹಾಂ, ಮೂವರು ರೀ ಅಣ್ಣ ತಮ್ಮಗಳು.
ಹ್ಞೂ, ಮತ್ತೆ ಅದು ಬಾಯಾಗ ಇದ್ದಿದ್ದು ಹೇಳ್ಬಾರ್ದನ್ನ ನಿಮ್ಮ ಅವ್ರ ಹೆಸರು.
ಮೂವರು ಅದಾರಪ್ಪ. ಅಲ್ಲಪ್ಪ, ಈಗ ಪೂರ್ತಿ FIR ಆಗೈತಿ, ಕೇಸ್ ಮಾಡ್ಸೀನಿ.
ಹ್ಞೂ
ಈಗ ಕೋರ್ಟ್ಗೆ ಹೋಗ್ಬೇಕಂತಂದ್ರೆ ಸಾಕ್ಷಿ ಹೇಳಕ್ಕೆ ಬಂದಾರ ಒಂದಿಬ್ರು ಬರೋವಲ್ರಿ ಈಗ.
ಹ್ಞೂ
ಅಲ್ಲಿ ಏನು ಮಾಡ್ಯಾರ ಅಂತ ನನಗೆ
ಆತ ನಿಮ್ಮ ತಾತ ಇಲ್ಲಾರ್ದಂಗೆ ಕೆಲಸ ಮಾಡ್ಕೊಂಡು ಸುಮ್ಮ ಕುಂತ್ಕೊಂಡಾರ.
ಅದನ್ನ ಹೆಂಗಾರ ಒಂದು ಸ್ವಲ್ಪ ಬರಂಗ.
ನಾವು ಬಂದು ಕೆಲಸ ಮಾಡ್ಕೊಡ್ತಂಗೆ ಅದು.
ಹ್ಞೂ, ಮತ್ತೆ ನಾ ಕರೆದ್ರೆ ಬಂದಿರ್ಬೇಕು.
ಅವ್ರ ಹೆಸರು ಒಂದಿಟ್ಟು ಹೇಳ್ಬಿಡೋಣ.
ಹ್ಞೂ, ಅನಿಮೇಷ ಮಾರುತಿ
ಉಮೇಶ ಮಾರುತಿ.
ಹೊನ್ನೂರು.
ಹ್ಞೂ, ಮೋಡ.
ಹ್ಞೂ, ಹೊನ್ನೂರು.
ಹ್ಞೂ, ಈಗ ಒಂದು ಹೆಣ್ಮಗಳು ಐತಲ್ಲ, ಅದೇ ಯಾವುದು?
ಹಾಂ, ಆತ್ಮ ಹೆಂಡ್ತಿ.
ಕಿರಿಗೇರಿ ಹೆಣ್ಮಗಳು ಕಿರಿಕಿರಿ.
ಹ್ಞೂ ಹ್ಞೂ, ಆಕೆ ಹೆಸ್ರು ಸರೋಜ ಅಂತಾರೆ ಇವರು, ಜ್ಯೋತಿ ಅಂತಾರೆ ತಮ್ಮ ಮನ್ಯಾಗ.
ಹ್ಞೂ
ನಾವು ಇತ್ತಕ್ಕ ಫಸ್ಟ್ ಇಲ್ಲಿದ್ದ ಅಲ್ಲೇ ತನ್ನ ಮಗ ಸರೋಜ ಅಂತಿದ್ವಿ, ಈಗ ಜ್ಯೋತಿ ಅಂತ ಇಟ್ಕೊಂಡ್ರೆ ಅವ್ರ ಮನ್ಯಾಗ.
ಹ್ಞೂ, ಈಗ ಗಂಡ ಮನೆಯಿಂದ ಸಾಮಾನು ಬಿಡೋದ ಜ್ಯೋತಮ್ಮ ಅಂತಾನೆ.
ಹ್ಞೂ ಹಾಂ, ಆಕೆ ಇನ್ನೊಬ್ಬಾಕಿ ಅದಾಳ ಮಂಜಮ್ಮ ಅಂತಂದು.
ಹ್ಞೂ,
ಆಕಿದು ಒಂದು ಮೂವರು ಅದಾರ ಬಾರಪ್ಪ ಅವ್ರ ಹೆಣ್ಮಕ್ಳು ಕುಂತ್ಕೊಂಡು ಭಾರಿ ಅಬ್ಬಬ್ಬಬ್ಬ.
ಬರೇ ಬೈತಿರ್ತಾರೆ ಅವರು.
ಹ್ಞೂ,
ಜ್ಯೋತಮ್ಮ ಮತ್ತು
ಮಂಜಮ್ಮ.
ಹ್ಞೂ.
ಹ್ಞೂ, ಒಟ್ಟು ನನ್ನ ಸನಿಹಕ್ಕೆ ಬಂದಿರಬಾರ್ದು. ನಾನು ನೋಡಿದ್ರೆ ಇದಕ್ಕೆ ಅಂದಿರ್ಬೇಕು ಅದು. ಇಂಥಕ್ಕೆ ಯಾಕೆ ಹೋಗ್ಬೇಕಪ್ಪ ನಂಗೆ ಯಾಕೆ ಏನೈತೆ ಆತನ ಸ್ವಲ್ಪ. ನಾನು ಅವ್ರು ನೋಡಿದ್ದಕ್ಕೆ ನಂಗೆ ಆಗ್ಬಿಡುತ್ತೆ.
ಸುಮಾರು ಮಂದಿ ಅದಾರ ಅವ್ರು.
ಹ್ಞೂ. ಯಾವುದೋ ನಡೆಯವಲ್ದು, ನಡ್ಲಾರ್ದಂಗೆ ಮಾಡ್ಯಾರ ನೋಡು.
ಒಂದು ರೀತಿ.
ಹ್ಞೂ.
ದುರ್ಗಪ್ಪನಿಗೆ.
ಹ್ಞೂ.
ಅದ ಮಾಡಿದ್ರೆ ಕೈವಾಸ ತೆಗೀರಿ.
ಹ್ಞೂ.
ಹೆಂಗಿದೆ? ಸ್ವಲ್ಪ ನೀರು ಇಟ್ಟು ಬಂದ್ರಪ್ಪ ಬಕೆಟ್ನಾಗ.
ಹಾಂ.
ಸ್ವಲ್ಪ ಮರಿಗೆ ನೀರು ನೀರು ಆಟ ಇಟ್ಟು ಬಂದು ಅಷ್ಟೇ.
ಎಲ್ಲಿದಾವ?
ಅಲ್ಲೇ ಹೊರಗೆ ಹೊರಗೆ.
ಅಮೌಂಟ್ ಎಷ್ಟಾಗುತ್ತೆ ಅದು ಅಮೌಂಟ್ ಖರ್ಚಿಂದಕ್ಕೆ?
ಹ್ಞೂ, ಏನಪ್ಪ?
ಖರ್ಚು
ಈಗ ಖರ್ಚು ಅದು.
ಏಟಾಕತ್ತೆ ನೋಡಪ್ಪ.
ಇದು 13,000 ಟೋಟ್ಲಿ ಎಲ್ಲ ಎ ಟು ಜೆಡ್.
ಹಾಂ.
ಒಂದೇ ಸಲ ನೀವು ಕೈ ಇಡಕ್ಕೆ ಹೋಗ್ಬೇಡ್ರಿ, ಎಲ್ಲಿ 1 ರೂಪಾಯಿ ಖರ್ಚು ಮಾಡ್ಕೊಂಡು ತೋರ್ಸ್ಕೊಳಕ್ ಹೋಗ್ಬಾರ್ದು.
ಹಾಂ.
ಅದು ಹಿಂದೆಗಣ ಅದು ಶಾಂಭವಿಗೆ ಮೌನಪ್ಪ ಅದು ಗೊತ್ತು ನಿಮ್ಗೆ, ನಮ್ಗೆ ಅಷ್ಟ ಗೊತ್ತಿರ್ಬೇಕು ಅದು ಮಾತು.
ಹಾಂ.
ನಮ್ಗೊಂದಿನ ಟೈಮ್ ಕೊಡು.
ಹಾಂ.
ನಾಳೆ ರೆಡಿ ಆದ ನಾ ಟೈಮ್ ಅಪ್ಪಣೆ ತಗೊಂಡು ಅಮ್ಮಂಗೆ ಹೇಳ್ಬಿಟ್ನ ಆ ಟೈಮ್ಗೆ ಬಂದು ತಗೊಂಡು ಈ ಮಾಡಿಬಿಡ್ರಿ ಕೆಲಸನ.
ಹಾಂ. ಹ್ಞೂ.
ಮೆರೆದು ಬಿಡು ಹೋಗಿ ನೀನು, ಮತ್ತೆ ಅಲ್ಲಿ ಕೈ ಇಡೋದು ಹೋಗ್ಬೇಡ. ಅವ್ರು 1000 ಮಂದಿ ಇರ್ಲಿ, ಹೋಗಿ ನೀನು ಹಿಂಗೆ
ಸಾಕು ಸಾಕು, ಒಟ್ಟು ನನಗೆ ಬೇಸಾದ್ರೆ ಸಾಕು.
ಕ್ವಾಡ್ಲಿ ಬಡಿಗೆ ಹಿಂಗೆ ತಗೊಂಡು ಹೋಗಿ ಸೀದಾ ತಾವ ಹೋಗಿ ಮಾಡಿಬಿಡ್ಬೇಕಂದ್ರೆ ಅಮ್ಮ ಶಾಂಭವಿ ಇಲ್ಲ ಇಲ್ಲ, ಮತ್ತೆ ನಮ್ಮ ಪಾಲಿಗೆ ನಿಮ್ಮ ಪಾಲಿಗೆ ಆತ ಒಂದೇ ಮಾತು.
ಹ್ಞೂ, ಎಷ್ಟು ಆಗತ್ತದ?
ಇದು 13,000 ಆಗ್ತದೆ. ಅಲ್ಲಿ ಹೆಚ್ಚಿಗೆ ಹೆಚ್ಚಿಗೆ ಆತಂದ್ರೆ ಆಯ್ತು, ಮತ್ತು ಬಂದಿನ ಕೊಡಂತಿ. ಇಲ್ಲ ಸರಿ ಹೋತಂದ್ರೆ ಸರಿ ಹೋಗ್ಲಾತ.
ಹ್ಞೂ, ಅಲ್ಲ ಹೆಚ್ಚಿಗೆ ಮಾಡಲಕ್ಕ ಅದು ಏಟ ಕೊಡಕ್ಕೆ ಬರ್ತೈತೆ, ಹಂಗೆ ಮಾಡಕ್ಕೆ ಬರಲ್ಲ.
ಹ್ಞೂ,
ನನಗೆ ಬೇಸಾಗೈತೆ ಅಂದ್ರೆ ಇನ್ನೊಂದು 1000 ಹೋಗ್ಲಕ್ಕ.
ಅದು ನಾನೀಗ ಹೇಳಿದ್ರೆ ನಿನಗೆ 7 ದಿನ ಟೈಮ್ ಕಟ್ಟಿ ಕೆಲಸ ಮಾಡ್ಕೊಡ್ನ, ಆಮೇಲೆ ಮಾತಾಡ.
ಹ್ಞೂ, ಹಾಂ, ಸರಿ.
ಆತ ಶಿವ
ನಂಬರು
ಹಾಂ ಹಾಂ, ನಂಬರ್ ಅಂತ ನಮ್ಮ ಸ್ವಲ್ಪ
ನಂಬರ್ ಸರ್ ತಗೋಬರ್ರಿ. 99
ಬರ್ಕೊ.
ಬರ್ಕೊಟ್ಬಿಡು ತಾತ.
ಬರ್ಕಪ್ಪ ಫೋನ್ ನಿಮ್ಮ 99.
ಸರಿ.
ಅವ್ರಿಂದ ಭಾಳ ಕಾಟ ಆಗೈತೆ ತಾತ ಅವ್ರದ್ದು.
ಇಲ್ಲ, ಅದ
ಅವ್ರು ಒಂದ್ ಸ್ವಲ್ಪ ಒಳ್ಳೆ ತಂಟೆಕ ಬರ್ಬಾರ್ದು, ಅವ್ರು ಇಲ್ಲಾರ್ದ ಮಾಡ್ಬಾರ್ದು ನೋಡಿ.
ಲಾಸ್ಟಿಗೆ ನಮ್ಮ ಹುಡುಗ ಸಣ್ಣಗೆ ಮಾಡ್ಲಲ್ಲ ತಾತ ಈಗ.
ಇಲ್ಲ, ಅದು ನಿಮ್ಗೆ ಜೀವಕ್ಕೆ ಅಡಕ್ ಕಾಟ.
ಅದನ್ನ ಹೇಳ್ಬಾರ, ಅದನ್ನ ಈಗ ನೀವೆಲ್ಲ ಕರ್ಕೊಂಡ್ರ ಅಷ್ಟು ಸಿಟ್ಟೈತೆ.
ಲಾಸ್ಟ್ ಮಿಕ್ಕಿದ್ದೆ ಅಂತ ಅವ್ರು ಇರ್ಲಾರ್ದಂಗ ಮಾಡ್ಬಿಡಕ ಆ ಸಿಟ್ಟು ಬಂದ್ಬಿಡತ್ ನೋಡ್ತಾ ತಗ.
ಡಬಲ್ ಇದನ್ನ ಮೊದ್ಲಾಗ ಇದೊಂದು ಪೀಕ್ ತಕೊಂಬಿಡ್ರಿ. ಹಿಂದಗಣ ಕಾಲ ರಥ ಹೋಗಿ ಕೈ
ಅಲ್ಲಪ್ಪ, ಅವ್ರನ್ನ ಏನಾರ ಮಾಡಕ್ಕೆ
ಅವ್ರನ್ನ ಹೆಂಗ್ ಮಾಡಕ್ ಬರ್ತದ?
ರಥ ಕಾಲು ಬಿಡಂತ ಕೈಲಿ ಒಂದತ್ತೆಲ್ಲ ಬಿದ್ದು ಸಾಕು ಮಾತಾಡ.
ಒಟ್ಟ ಅವ್ರನ್ನ ಏನಾರ ಒಂದು ಮಾಡ್ಬೇಕು ನೋಡು ಒಟ್ಟ.
ಮನುಷ್ಯ ಭಾಷೆ ಬೇಡ.
ಇಲ್ಲವ್ವ, ನಿನಗಂತ ಏನಾರ ಇತ್ತಪ್ಪ ಅಂದ್ರೆ ಮಾಡ್ಬಿಡಪ್ಪ ನಿನ್ ತಾತ.
ಹಾಂ,
ರಥ ಗೀತ ಇಲ್ದಂಗ ಮಾಡ್ಬಿಡಕ್ತದ ಅವ್ರು, ಹಂಗಾರ ಸುಲಾಗಲ್ಲ ಅವ್ರು.
ಅವ್ರು ಇನ್ನೇನು ನಿಮ್ಮ ತಂಟೆಗೆ ಬಂದು ಬರ ಮಕ್ಕಳು.
ಹ್ಞೂ ಹ್ಞೂ
99 ಹೊಡ್ಕೊಂಡ್ರೆ 011
2 9 0.
90. ಹ್ಞೂ
ಈಗ ಒಂದು ಸ್ವಲ್ಪ ಕರೆನ್ಸಿ ಸೆಕ್ಷನ್ ತಾತ, ಕರೆನ್ಸಿ ಆಗೈತಿ ಈಗ ಅದು.
ಹಾಂ, ಆತ ಮಾಡಿ ನಿಮ್ಮ ಫೋನಿಂದ ಮಾಡಿ, ನಿಮ್ಗೆ ಗೊತ್ತಾಯ್ತು.
ಕರೆ ಮಾಡಲು ನಿಮ್ಮ ಬಳಿ ಮಾನ್ಯವಾಗಿರುವ.
ಆ ನಂಬರ್ ಹೇಳ್ಬಿಡಿ ನಿಮ್ದು, ಅದು ನಂಬರ್ ಹೇಳ್ಬಿಡಿ.
ಹ್ಞೂ, ನಂದಲ್ಲ.
ಹ್ಞೂ
ಹಾಂ, 82 ಇಲ್ಲಿ ಹಾಕ್ತಾರಲ್ಲ ಕರೆನ್ಸಿ.
ಹ್ಞೂ, ಈಗ ಆಗ್ತದೆ.
ಹ್ಞೂ, 82
ಹ್ಞೂ, 82.
17.
ಹ್ಞೂ, 17.
ಸದಾ ವೀಕ್ಷಿಸುತ್ತೀರಿ ನಿಮ್ಮ News B Alert ವಾಹಿನಿ. ಇದು ಜನಪರ ಧ್ವನಿ.